ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಟ್ರೇಡಿಂಗ್ ಜಗತ್ತಿನ ಒಂದು ಬಹಳ ಕಠಿಣವಾದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಅದುವೇ ಟ್ರೇಡಿಂಗ್ ಅಲ್ಲಿ ಆಗೋ ನಷ್ಟಗಳು. ಆದ್ರೆ ಕೇವಲ ನಷ್ಟಗಳ ಬಗ್ಗೆ ಅಲ್ಲ, ಅದರಿಂದ ಶಿಸ್ತುಬದ್ಧವಾಗಿ ಚೇತರಿಸಿಕೊಂಡು ಮತ್ತೆ ಹೇಗೆ ಯಶಸ್ಸಿನ ಹಾದಿಗೆ ಬರಬಹುದು ಅನ್ನೋದ್ರ ಬಗ್ಗೆ ಗಮನ ಹರಿಸೋಣ.
ಹೌದು, ಇದು ತುಂಬಾನೇ ಪ್ರಸ್ತುತವಾದ ವಿಷಯ. ಯಾಕೆಂದ್ರೆ ಬಹುತೇಕ ಎಲ್ಲ ಟ್ರೇಡರ್ಗಳು ಎಲ್ಲೋ ಒಂದು ಕಡೆ ನಷ್ಟ ಅನುಭವಿಸಲೇಬೇಕಾಗತ್ತೆ. ಆದ್ರೆ ಆ ನಷ್ಟವನ್ನ ಹೇಗೆ ನಿಭಾಯಿಸ್ತಾರೆ, ಅದರಿಂದ ಏನು ಕಲಿತ್ರು ಅನ್ನೋದರ ಮೇಲೆ ಅವರ ಮುಂದಿನ ಪಯಣ ನಿಂತಿರುತ್ತೆ.
ಹೌದು. ಈ ಚರ್ಚೆಗೆ ನಾವು ಒಂದು ಆಧಾರ ಇಟ್ಕೊಂಡಿದ್ದೀವಿ. TradingWings ಟ್ರೇಡಿಂಗ್ ನಷ್ಟ ಚೇತರಿಕೆಗೆ 7 ನಿಯಮಗಳು ಅಂತ ಒಂದು ಲೇಖನ ಇದೆ. ಅದರ ಕೆಲವು ಭಾಗಗಳನ್ನ ನೋಡ್ತಾ ಇದ್ದೀವಿ. TradingWings academy ಹೇಗೆ ಒಂದು ಸಿಸ್ಟಮ್ಯಾಟಿಕ್ ಆದ ದಾರಿಯನ್ನ ತೋರಿಸುತ್ತೆ ನಷ್ಟದಿಂದ ಹೊರಬರಲು ಅಂತ ತಿಳಿಯೋದೇ ನಮ್ಮ ಇವತ್ತಿನ ಉದ್ದೇಶ.
ಕರೆಕ್ಟ್. ನಮ್ಮ ಗುರಿ ಕೇವಲ ಆ ನಿಯಮಗಳನ್ನ ಲಿಸ್ಟ್ ಮಾಡೋದಲ್ಲ ನೋಡಿ. ಅದಕ್ಕಿಂತ ಹೆಚ್ಚಾಗಿ ನಷ್ಟವನ್ನ ಕೇವಲ ನಂಬರಾಗಿ ನೋಡದೆ ಅದನ್ನ ಒಂದು ಕಲಿಕೆಯ ಅನುಭವವಾಗಿ ಹೇಗೆ ಬದಲಾಯಿಸ್ಕೊಳ್ಳೋದು, ಆ ಒಂದು ಭಾವನಾತ್ಮಕ ಒತ್ತಡದಿಂದ ಹೊರಗೆ ಬಂದು ವೃತ್ತಿಪರ ಶಿಸ್ತನ್ನ ಅಳವಡಿಸ್ಕೊಂಡು ಮತ್ತೆ ಹೇಗೆ ಕಾನ್ಫಿಡೆನ್ಸಿಂದ ಟ್ರೇಡಿಂಗ್ ಮಾಡೋದು ಅಂತ ಅರ್ಥ ಮಾಡ್ಕೊಳ್ಳೋದು ಮುಖ್ಯ.
ಹಾಗಾದ್ರೆ ಮೊದಲಿಗೆ ಈ ಟ್ರೇಡಿಂಗ್ ನಷ್ಟಗಳ ವಾಸ್ತವತೆ ಏನು ಅಂತ ನೋಡೋಣ. ಆ ಲೇಖನದಲ್ಲೇ ಲೇಖಕರು ತಮ್ಮದೇ ಅನುಭವ ಹಂಚಿಕೊಂಡಿದ್ದಾರೆ. ಒಂದೇ ಸಾರಿ ₹1,05,000 ನಷ್ಟ ಆಗಿದ್ದು ಅದು ಅವರ 2 ತಿಂಗಳ ಫ್ಯಾಮಿಲಿ ಖರ್ಚಿಗೆ ಸಮ ಇತ್ತು ಅಂತ ಹೇಳಿದಾಗ ಅದು ನಿಜವಾಗ್ಲೂ ಮನಸ್ಸಿಗೆ ತಟ್ಟುತ್ತೆ.
ಖಂಡಿತ ಖಂಡಿತ. ಆ ಫೈನಾನ್ಷಿಯಲ್ ಹಿಟ್ ಒಂದು ಕಡೆ, ಅದರ ಜೊತೆಗೆ ಅದು ತರುವ ಮಾನಸಿಕ ಪರಿಣಾಮಗಳಿದೆಯಲ್ಲ, ಅವಮಾನ, ಏನೋ ತಪ್ಪು ಮಾಡಿಬಿಟ್ಟೆ ಅನ್ನೋ ಭಾವನೆ, ರಾತ್ರಿ ನಿದ್ದೆ ಬರಲ್ಲ, ಇವು ಇನ್ನೂ ಜಾಸ್ತಿ ಹಾನಿಕಾರಕ. ಇಂಥ ಟೈಮಲ್ಲಿ ಸಹಾಯ ಕೇಳೋಕೆ ಅಥವಾ ಮನೆಯಲ್ಲಿ ಹೇಳಿಕೊಳ್ಳೋಕೆ ಕೂಡ ಹಿಂಜರಿತಾರೆ ನೋಡಿ. ಇದು ಪರಿಸ್ಥಿತಿಯನ್ನ ಇನ್ನೂ ಕಷ್ಟ ಮಾಡುತ್ತೆ.
ಹೌದು, ಆದರೆ ಲೇಖನದಲ್ಲಿ ಒಂದು ಮುಖ್ಯವಾದ ಸಾಲಿದೆ. ನಷ್ಟಗಳು ನಿಮ್ಮನ್ನು ವ್ಯಾಖ್ಯಾನಿಸುವುದಿಲ್ಲ, ಶಿಸ್ತು ವ್ಯಾಖ್ಯಾನಿಸುತ್ತದೆ ಅಂತ. ಇದು ಕೇಳೋಕೆ ಸಮಾಧಾನದ ಮಾತಿನ ತರ ಇದ್ರೂ ಇದರಲ್ಲಿ ಒಂದು ಆಕ್ಷನ್ ಕೂಡ ಇದೆ ಅನ್ಸುತ್ತೆ, ಅಲ್ವಾ?
ನೀವು ಹೇಳಿದ್ದು 100ಕ್ಕೆ 100 ಸರಿ. ಇದು ಕೇವಲ ಸಮಾಧಾನ ಅಲ್ಲ, ಇದನ್ನು ಮಾರ್ಗದರ್ಶಿ ಸೂತ್ರ ಅಂತಲೇ ಹೇಳ್ಬೋದು. ನಷ್ಟ ಆದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ ಅಂದ್ರೆ ಭಾವನಾತ್ಮಕವಾಗಿ ಕುಸ್ದು ಹೋಗ್ತೀವಾ ಅಥವಾ ಶಿಸ್ತಿನಿಂದ ಅದರಿಂದ ಪಾಠ ಕಲಿತೀವಾ ಅನ್ನೋದೇ ನಮ್ಮ ಟ್ರೇಡಿಂಗ್ ಭವಿಷ್ಯವನ್ನ ಡಿಸೈಡ್ ಮಾಡುತ್ತೆ.
ಈಗ ಆ ನಷ್ಟದ ವಿಷವರ್ತುಲದ ಬಗ್ಗೆ ಮಾತಾಡೋಣ. ಲೇಖನದಲ್ಲಿ ಹೇಳಿದ ಹಾಗೆ ಒಬ್ಬ ಟ್ರೇಡರ್ ನಷ್ಟ ಅನುಭವಿಸಿದಾಗ ಒಂದು ಗಿಲ್ಟಿ ಫೀಲಿಂಗ್ ಬರುತ್ತೆ. ಆ ಹಣವನ್ನ ಬೇಗ ವಾಪಸ್ ತಗೋಬೇಕು ಅನ್ನೋ ಆತುರದಲ್ಲಿ ಸರಿಯಾಗಿ ಅನಾಲಿಸಿಸ್ ಮಾಡದೆ ದೊಡ್ಡ ರಿಸ್ಕ್ ತಗೊಂಡು ಟ್ರೇಡ್ ಮಾಡ್ತಾರೆ.
ಇದು ಸಾಮಾನ್ಯವಾಗಿ ಇನ್ನೂ ದೊಡ್ಡ ನಷ್ಟಕ್ಕೆ ದಾರಿ ಮಾಡಿಕೊಡುತ್ತೆ. ಇದು ಒಂದು ರೀತಿಯ ಸುಳಿಯಂತೆ ಕಾಣುತ್ತೆ.
ಹೌದು ಹೌದು, ಇದು ರಿವೆಂಜ್ ಟ್ರೇಡಿಂಗ್ ಅಂತೀವಲ್ಲ, ಆ ಥರ ಸೇಡು ತೀರಿಸ್ಕೊಳ್ಳೋ ಥರ. ಅಂದ್ರೆ ಭಾವನೆಗಳು ತರ್ಕವನ್ನ ಮೀರಿ ನಿಂತಾಗ ಹೀಗಾಗತ್ತೆ. ಈ ಸೈಕಲ್ ಬ್ರೇಕ್ ಮಾಡೋಕೆ ಒಂದು ಸ್ಪಷ್ಟವಾದ, ಲಾಜಿಕಲ್ ಆದ ವಿಧಾನ ಬೇಕೇ ಬೇಕು. ಅದಕ್ಕೆ TradingWings academy ಈ 7 ನಿಯಮಗಳ ಫ್ರೇಮ್ವರ್ಕ್ ಬಳಸುತ್ತೆ. ಇದು ಇಮೋಷನಲ್ ಗ್ಯಾಂಬ್ಲಿಂಗಿಂದ ಪ್ರೊಫೆಷನಲ್ ಡಿಸಿಪ್ಲಿನ್ ಕಡೆಗೆ ಹೋಗಲು ಸಹಾಯ ಮಾಡುತ್ತೆ.
ಹಾಗಾದ್ರೆ ಬನ್ನಿ, ಆ 7 ನಿಯಮಗಳನ್ನ ಒಂದೊಂದಾಗಿ ನೋಡೋಣ. ಮೊದಲ ನಿಯಮ ಸ್ವೀಕಾರ, ಆಕ್ಸೆಪ್ಟೆನ್ಸ್. ಅಂದ್ರೆ ನಷ್ಟವನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳೋದು. ಲೇಖನದಲ್ಲಿ ಒಂದು ಕ್ರಿಕೆಟ್ ಅಂಪೈರ್ ಉದಾಹರಣೆ ಕೊಟ್ಟಿದ್ದಾರೆ. ಅಂಪೈರ್ ಔಟ್ ಅಂತ ಕೊಟ್ಮೇಲೆ ಪ್ಲೇಯರ್ ಎಷ್ಟೇ ವಾದ ಮಾಡಿದ್ರೂ ಡಿಸಿಷನ್ ಚೇಂಜ್ ಆಗಲ್ಲ. ಇದು ಹಂಗೇನಾ?
ಆಲ್ಮೋಸ್ಟ್ ಹಂಗೆ. ಟ್ರೇಡಿಂಗ್ನಲ್ಲಿ ಲಾಸ್ ಆದಾಗ ಇದು ಹೀಗಾಗಬಾರ್ದಿತ್ತು ಅಥವಾ ಮಾರ್ಕೆಟ್ ನನಗೆ ಅಗೇನ್ಸ್ಟ್ ಹೋಯಿತು ಅಂತ ವಾದ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಷ್ಟ ಆಗಿದೆ ಅನ್ನೋ ರಿಯಾಲಿಟಿನ ಮೊದಲು ಒಪ್ಕೋಬೇಕು. ಇದು ನಮ್ಮ ಇಮೋಷನಲ್ ರಿಯಾಕ್ಷನ್ ಅನ್ನ ಕಂಟ್ರೋಲ್ ಮಾಡಿ ಲಾಜಿಕಲ್ ಆಗಿ ಯೋಚನೆ ಮಾಡೋಕೆ ದಾರಿ ಮಾಡಿಕೊಡುತ್ತೆ.
ಆದ್ರೆ ಒಪ್ಪಿಕೊಳ್ಳುವುದು ಅಷ್ಟು ಸುಲಭವಲ್ಲವಲ್ಲ, ಅಲ್ವಾ? ವಿಶೇಷವಾಗಿ ದೊಡ್ಡ ನಷ್ಟ ಆದಾಗ. ಲೇಖನದಲ್ಲಿ ನಿಲೇಶ್ ಅಂತ ಒಬ್ಬ ಕಲಿಯುವವರ ಉದಾಹರಣೆ ಇದೆ. ಅವರು ತಮ್ಮ ನಷ್ಟವನ್ನ ಒಂದು ಪೇಪರ್ ಮೇಲೆ ಬರೆದು ಒಪ್ಪಿಕೊಂಡಾಗ ಅವರಿಗೊಂದು ಕ್ಲಾರಿಟಿ ಸಿಕ್ತಂತೆ. ಕೇವಲ ಬರೆಯೋದ್ರಿಂದ ಇದು ಆಗುತ್ತಾ?
ಬರೆಯೋದು ಒಂದು ವಿಧಾನ ಅಷ್ಟೇ. ಅದರ ಹಿಂದಿನ ಮಾನಸಿಕ ಪ್ರಕ್ರಿಯೆ ಮುಖ್ಯ ನೋಡಿ. ನಷ್ಟವನ್ನ ಪೇಪರ್ ಮೇಲೆ ಬರೆಯೋದು ಅಥವಾ ಅದನ್ನ ಸ್ಪಷ್ಟವಾಗಿ ಗುರುತಿಸೋದೇನಾಗುತ್ತೆ ಅಂದ್ರೆ, ಅದನ್ನು ನಮ್ಮಿಂದ ಸ್ವಲ್ಪ ದೂರ ಇಟ್ಟು ನೋಡೋಕೆ ಸಹಾಯ ಮಾಡುತ್ತೆ. ಅದು ನನ್ನ ಫೇಲಿಯರ್ ಅನ್ನೋದಕ್ಕಿಂತ ಅದೊಂದು ನಡೆದ ಘಟನೆ ಅಂತ ಕಾಣೋಕ್ ಶುರುವಾಗುತ್ತೆ. ಈ ಮೆಂಟಲ್ ಡಿಸ್ಟೆನ್ಸ್ ಇದೆಯಲ್ಲ, ಅದೇ ಮುಂದಿನ ಸ್ಟೆಪ್ ತಗೊಳ್ಳೋಕ್ ಬೇಕಾದ ಸ್ಪಷ್ಟತೆ ಕೊಡುತ್ತೆ. ಇದು ರಿಕವರಿಯ ಮೊದಲನೇ ಅತಿ ಮುಖ್ಯವಾದ ಹೆಜ್ಜೆ.
ಅರ್ಥವಾಯಿತು. ಓಕೆ, ಒಮ್ಮೆ ನಾವು ನಷ್ಟವನ್ನು ಒಪ್ಪಿಕೊಂಡ ಮೇಲೆ ಮುಂದಿನ ನ್ಯಾಚುರಲ್ ತಪ್ಪು ಯಾವುದು? ಲೇಖನದ ಪ್ರಕಾರ ಅದುವೇ ಆತುರ. ಅಂದ್ರೆ ಎರಡನೇ ನಿಯಮ, ಆತುರದ ಚೇತರಿಕೆಯನ್ನು ತಪ್ಪಿಸಿ, ಅವಾಯ್ಡ್ ಇಂಪಲ್ಸಿವ್ ರಿಕವರಿ. ಕಳೆದುಕೊಂಡಿದ್ದನ್ನ ಒಂದೇ ಟ್ರೇಡ್ನಲ್ಲಿ ವಾಪಸ್ ತಗೋಬೇಕು ಅಂತ ಪ್ರಯತ್ನ ಮಾಡೋದು.
ಹೌದು, ಇದು ಆಲ್ಮೋಸ್ಟ್ ಎಲ್ಲ ಟ್ರೇಡರ್ಗಳು ಮಾಡೋ ದೊಡ್ಡ ತಪ್ಪು. ಆ ನಷ್ಟದ ನೋವು, ಒತ್ತಡದಿಂದಾಗಿ ಆದಷ್ಟು ಬೇಗ ಬ್ರೇಕ್ ಈವನ್, ಅಂದ್ರೆ ನಷ್ಟವಿಲ್ಲದ ಸ್ಥಿತಿಗೆ ಬರಬೇಕು ಅಂತ ಹಂಬಲ ಜಾಸ್ತಿ ಇರುತ್ತೆ. ಆದರೆ ಇದು ಡೇಂಜರಸ್ ಮೈಂಡ್ಸೆಟ್. ಲೇಖನದಲ್ಲಿ ಪೈಲಟ್ನ ಹೋಲಿಕೆ ಚೆನ್ನಾಗಿದೆ ನೋಡಿ. ಪೈಲಟ್ ಫ್ಲೈಟ್ ತಗೊಳ್ಳೋ ಮುಂಚೆ ವೆದರ್, ಪ್ಲೇನ್ ಕಂಡೀಷನ್ ಎಲ್ಲ ಚೆಕ್ ಮಾಡಿ ಸರಿಯಾದ ಪರಿಸ್ಥಿತಿ ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡೇ ಟೇಕ್ ಆಫ್ ಆಗ್ತಾನಲ್ವಾ?
ಹೌದು.
ಟ್ರೇಡರ್ ಕೂಡ ಹಾಗೇನೆ. ಸರಿಯಾದ ಮಾರ್ಕೆಟ್ ಕಂಡೀಷನ್, ಕ್ಲಿಯರ್ ಆದ ಟ್ರೇಡಿಂಗ್ ಸೆಟಪ್ ಸಿಗೋವರೆಗೂ ತಾಳ್ಮೆಯಿಂದ ಕಾಯಬೇಕು.
ಹಾಗಾದ್ರೆ ಈ ನಿಯಮ ಮುಖ್ಯವಾಗಿ ತಾಳ್ಮೆಯ ಪ್ರಾಮುಖ್ಯತೆಯನ್ನ ಹೇಳುತ್ತೆ. ಟ್ರೇಡಿಂಗ್ ವಿಂಗ್ಸ್ನಲ್ಲಿ ಈ ತಾಳ್ಮೆ ಬೆಳೆಸ್ಕೊಳ್ಳೋಕೆ ಹೇಗೆ ಟ್ರೈನಿಂಗ್ ಕೊಡ್ತಾರೆ?
ಮುಖ್ಯವಾಗಿ ಏನಂದ್ರೆ, ಸರಿಯಾದ ಆಪರ್ಚುನಿಟಿಗಾಗಿ ಕಾಯೋದು ಕೂಡ ಟ್ರೇಡಿಂಗ್ನ ಒಂದು ಭಾಗ ಅಂತ ಮನದಟ್ಟು ಮಾಡಿಸ್ತಾರ.
ಪ್ರತಿದಿನ ಟ್ರೇಡ್ ಮಾಡಲೇಬೇಕು ಅಂತೇನಿಲ್ಲ. ಒಳ್ಳೆ ಕ್ವಾಲಿಟಿ, ಹೈ ಪ್ರಾಬಬಿಲಿಟಿ ಸೆಟಪ್ಗಳು ಸಿಕ್ಕಾಗ ಮಾತ್ರ ಟ್ರೇಡ್ ಮಾಡೋದು ವೃತ್ತಿಪರತೆ. ಆತುರದ ನಿರ್ಧಾರಗಳು ಸಾಮಾನ್ಯವಾಗಿ ಇಮೋಷನ್ಸಿಂದ ಬಂದಿರುತ್ತೆ. ಅವು ಇನ್ನೂ ಹೆಚ್ಚಿನ ನಷ್ಟಕ್ಕೆ ಕಾರಣವಾಗುತ್ತೆ.
ಸ್ವೀಕಾರ ಆಯ್ತು, ತಾಳ್ಮೆ ಆಯ್ತು. ಈಗ ಮೂರನೇ ನಿಯಮ, ನಷ್ಟವನ್ನು ವಿಶ್ಲೇಷಿಸಿ. ಇದಕ್ಕಾಗಿ ಟ್ರೇಡಿಂಗ್ ಜರ್ನಲ್ ಇಟ್ಕೊಳ್ಳೋದು ಬಹಳ ಮುಖ್ಯ ಅಂತ ಲೇಖನ ಹೇಳುತ್ತೆ. ಟ್ರೇಡಿಂಗ್ ಜರ್ನಲ್ ಅಂದ್ರೆ ನಿಖರವಾಗಿ ಏನು? ಅದರಿಂದ ಹೇಗೆ ಅನಲೈಸಿಸ್ ಮಾಡಕ್ ಸಾಧ್ಯ?
ಟ್ರೇಡಿಂಗ್ ಜರ್ನಲ್ ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ನಿಮ್ಮ ಪ್ರತಿಯೊಂದು ಟ್ರೇಡ್ನ ಡೀಟೇಲ್ಸ್, ಕಾರಣಗಳು ಮತ್ತೆ ಆ ಟೈಮಲ್ಲಿ ನಿಮ್ಮ ಮನಸ್ಥಿತಿ ಹೇಗಿತ್ತು ಅನ್ನೋದನ್ನ ರೆಕಾರ್ಡ್ ಮಾಡೋ ಒಂದು ಡೈರಿ ಅಥವಾ ದಾಖಲೆ ಇದ್ದಾಗೆ. ಕೇವಲ ಎಂಟ್ರಿ, ಎಕ್ಸಿಟ್, ಪ್ರಾಫಿಟ್ ಆಯ್ತಾ, ಲಾಸ್ ಆಯ್ತಾ ಅಂತ ಬರೆಯೋದು ಅಷ್ಟೇ ಅಲ್ಲ, ಮುಖ್ಯವಾಗಿ ಆ ಟ್ರೇಡ್ ಯಾಕೆ ತಗೊಂಡ್ರಿ, ಯಾವ ಟೆಕ್ನಿಕಲ್ ಅಥವಾ ಫಂಡಮೆಂಟಲ್ ಕಾರಣ ಇತ್ತು, ಆ ಟೈಮಲ್ಲಿ ನಿಮ್ಮ ಮೈಂಡ್ಸೆಟ್ ಹೇಗಿತ್ತು, ಕಾನ್ಫಿಡೆಂಟ್ ಆಗಿದ್ರಾ, ಭಯ ಇತ್ತಾ, ಆತುರ ಇತ್ತಾ, ಲಾಸ್ ಆದ್ರೆ ಸ್ಟಾಪ್ ಲಾಸ್ ಎಲ್ಲಿದೆ, ಯಾಕೆ ಅಲ್ಲೇ ಇತ್ತು, ಪ್ರಾಫಿಟ್ ಆದ್ರೆ ಟಾರ್ಗೆಟ್ ಏನು, ಯಾಕೆ ಅದೇ ಟಾರ್ಗೆಟ್, ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬರೀಬೇಕು.
ಲೇಖನದಲ್ಲಿ ರೋಹಿತ್ ಅನ್ನೋ ವಿದ್ಯಾರ್ಥಿಯ ಉದಾಹರಣೆ ಇದೆ. ಅವರು ಜರ್ನಲಿಂಗ್ ಶುರು ಮಾಡಿದ್ಮೇಲೆ ತಾನು ಓವರ್ ಲೆವರೇಜಿಂಗ್ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತಂತೆ. ಅಂದ್ರೆ ಅಕೌಂಟಲ್ ಇರೋದಕ್ಕಿಂತ ಜಾಸ್ತಿ ವ್ಯಾಲ್ಯೂ ಟ್ರೇಡ್ ಮಾಡೋದು. ಹಾಗಾದ್ರೆ ಜರ್ನಲ್ ನಮ್ಮ ತಪ್ಪುಗಳನ್ನ ನಮ್ಗೆ ತೋರ್ಸೋ ಕನ್ನಡಿ ತರ ಕೆಲ್ಸ ಮಾಡುತ್ತೆ.
ಖಚಿತವಾಗಿ. ಜರ್ನಲ್ ನಮ್ಮ ಬಿಹೇವಿಯರಲ್ ಪ್ಯಾಟರ್ನ್ಸ್ ಅಂದ್ರೆ ನಮ್ಮ ವರ್ತನೆಯ ಮಾದರಿಗಳನ್ನ ಗುರುತಿಸೋಕೆ ಹೆಲ್ಪ್ ಮಾಡುತ್ತೆ. ಉದಾಹರಣೆಗೆ, ನಾವು ಯಾವಾಗ್ಲೂ ಒಂದೇ ತರಹದ ತಪ್ಪು ಮಾಡ್ತಿದ್ದೀವಾ? ಅಂದ್ರೆ ಪ್ರಾಫಿಟ್ ಬೇಗ ಬುಕ್ ಮಾಡೋದು, ಲಾಸ್ನ ಲೇಟಾಗಿ ಕಟ್ ಮಾಡೋದು ಇತ್ಯಾದಿ. ಯಾವ ತರಹದ ಮಾರ್ಕೆಟ್ ಕಂಡೀಷನಲ್ಲಿ ನಾವು ಜಾಸ್ತಿ ತಪ್ಪು ಮಾಡ್ತೀವಿ? ಇಂಥ ಒಳನೋಟಗಳು ಸಿಕ್ಕಾಗ ನಾವು ನಮ್ಮ ತಪ್ಪುಗಳಿಂದ ಪಾಠ ಕಲಿಬೋದು, ಅವುಗಳನ್ನು ಸರಿಪಡಿಸ್ಕೊಳ್ಬೋದು. ಜರ್ನಲ್ ಇಲ್ಲ ಅಂದ್ರೆ ತಪ್ಪುಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಾನೇ ಇರುತ್ತೆ.
ಇದು ನಿಜವಾಗ್ಲೂ ಒಬ್ಬ ಶಿಸ್ತುಬದ್ಧ ಟ್ರೇಡರ್ ಆಗೋಕೆ ಬೇಕಾದ ಒಂದು ಟೂಲ್ ಅಂತ ಅನ್ಸುತ್ತೆ. ಈಗ ನಾಲ್ಕನೇ ನಿಯಮಕ್ಕೆ ಬರೋಣ. ಮನಸ್ಸನ್ನು ಮರುಹೊಂದಿಸು. Reset the mind. Financial loss ನಮ್ಮ ಮೆಂಟಲ್ ಬ್ಯಾಲೆನ್ಸ್ನ ಕೂಡ ಹಾಳು ಮಾಡುತ್ತೆ ಅನ್ನೋದು ಸತ್ಯ. ಇದರಿಂದ ಹೊರಗೆ ಬರೋದು ಹೇಗೆ?
ಹೌದು, ಸತತ ನಷ್ಟಗಳು ಅಥವಾ ಒಂದು ದೊಡ್ಡ ನಷ್ಟ ನಮ್ಮ ಕಾನ್ಫಿಡೆನ್ಸನ್ನ ಪೂರ್ತಿಯಾಗಿ ಕಿತ್ಕೊಳ್ಬೋದು. ಭಯ, ಆತಂಕ, ಸೆಲ್ಫ್ ಡೌಟ್ ಎಲ್ಲ ಜಾಸ್ತಿ ಆಗುತ್ತೆ. ಇಂಥ ಮಾನಸಿಕ ಸ್ಥಿತಿಯಲ್ಲಿ ಸರಿಯಾದ ಟ್ರೇಡಿಂಗ್ ನಿರ್ಧಾರಗಳನ್ನ ತಗೊಳ್ಳೋದು ಅಸಾಧ್ಯ ನೋಡಿ. ಅದಕ್ಕೆ ಮನಸ್ಸನ್ನ ಶಾಂತಗೊಳಿಸೋಕೆ, ರೀಸೆಟ್ ಮಾಡೋಕೆ ಸ್ವಲ್ಪ ಟೈಮ್ ತಗೊಳ್ಳೋದು ತುಂಬಾ ಅಗತ್ಯ.
ಲೇಖನದಲ್ಲಿ ಡಿಟಾಕ್ಸ್ ಆಕ್ಟಿವಿಟೀಸ್ ಬಗ್ಗೆ ಹೇಳಿದ್ದಾರೆ. ವಾಕಿಂಗ್, ಎಕ್ಸಸೈಸ್, ಡೀಪ್ ಬ್ರೀದಿಂಗ್ ಇತ್ಯಾದಿ. ಸಂದೀಪ್ ಅಂತ ಒಬ್ಬ ಅಕಾಡೆಮಿಕ್ ಟ್ರೇಡರ್ ಈ ವಿಧಾನ ಫಾಲೋ ಮಾಡಿ ಮತ್ತೆ ಫೋಕಸ್ ಪಡ್ಕೊಂಡ್ರಂತೆ. ಇದು ಕೇವಲ ಮನಸ್ಸಿಗೆ ಸಂಬಂಧಿಸಿದ್ದ ಅಥವಾ ದೇಹಕ್ಕೂ ಇದಕ್ಕೂ ಸಂಬಂಧ ಇದೆಯಾ?
ಖಂಡಿತ ಎರಡಕ್ಕೂ ಸಂಬಂಧ ಇದೆ. ಫಿಸಿಕಲ್ ಆಕ್ಟಿವಿಟೀಸ್ ಅಂದ್ರೆ ವ್ಯಾಯಾಮ ಅಥವಾ ವಾಕಿಂಗ್ ನಮ್ಮ ಸ್ಟ್ರೆಸ್ ಹಾರ್ಮೋನ್ಸ್ ಕಡಿಮೆ ಮಾಡಿ ಮೂಡ್ ಚೆನ್ನಾಗಿ ಮಾಡೋ ಎಂಡಾರ್ಫಿನ್ಗಳನ್ನ ರಿಲೀಸ್ ಮಾಡುತ್ತೆ. ದೀರ್ಘ ಶ್ವಾಸ ಅಥವಾ ಮೆಡಿಟೇಷನ್ ಮನಸ್ಸನ್ನ ಶಾಂತಗೊಳಿಸಿ ಕ್ಲಾರಿಟಿ ಕೊಡುತ್ತೆ.
ಕೆಲವೊಮ್ಮೆ ಆ ಟ್ರೇಡಿಂಗ್ ಸ್ಕ್ರೀನಿಂದ ಒಂದೆರಡು ದಿನ ದೂರ ಇರೋದು ಕೂಡ ಬಹಳ ಹೆಲ್ಪ್ ಆಗುತ್ತೆ. ಇದು ನಮ್ಮ ಪರ್ಸ್ಪೆಕ್ಟಿವ್ ಅನ್ನ ರೀಫ್ರೆಶ್ ಮಾಡುತ್ತೆ. ನೆನ್ಪಿಡಿ, ಮೆಂಟಲ್ ಹೆಲ್ತ್ ಚೆನ್ನಾಗಿದ್ರೆ ಮಾತ್ರ ಒಳ್ಳೆ ಟ್ರೇಡಿಂಗ್ ನಿರ್ಧಾರ ಮಾಡೋಕ್ ಸಾಧ್ಯ.
ಸರಿ, ಮನಸ್ಸನ್ನ ರೀಸೆಟ್ ಮಾಡಿದ ನಂತರ ಮತ್ತೆ ಟ್ರೇಡಿಂಗ್ಗೆ ವಾಪಸ್ ಬರುವಾಗ ಐದನೇ ನಿಯಮ ಪಾಲಿಸಬೇಕು. ರಿಸ್ಕ್ ಸಹಿಷ್ಣುತೆಯನ್ನು ಮರುಮೌಲ್ಯಮಾಪನ ಮಾಡಿ. ರೀಅಸೆಸ್ ರಿಸ್ಕ್ ಟಾಲರೆನ್ಸ್. ಅಂದ್ರೆ ತಕ್ಷಣವೇ ಮೊದಲಿನ ಹಾಗೆ ದೊಡ್ಡ ಮೊತ್ತದ ಟ್ರೇಡ್ಗಳಿಗೆ ಹೋಗ್ಬಾರ್ದು. ಇದು ಯಾಕಿಷ್ಟು ಮುಖ್ಯ?
ಯಾಕಂದ್ರೆ ಒಂದು ದೊಡ್ಡ ನಷ್ಟದ ನಂತರ ನಮ್ಮ ಆತ್ಮವಿಶ್ವಾಸ ಕಡಿಮೆಯಾಗಿರುತ್ತೆ ಮತ್ತು ನಮ್ಮ ರಿಸ್ಕ್ ತಗೊಳ್ಳೋ ಕೆಪಾಸಿಟಿ, ಅಂದ್ರೆ ರಿಸ್ಕ್ ಆಪಿಟೈಟ್ ಕೂಡ ಬದಲಾಗಿರುತ್ತೆ. ಅದೇ ಹಳೆ ದೊಡ್ಡ ರಿಸ್ಕ್ ಜೊತೆ ಮತ್ತೆ ಟ್ರೇಡಿಂಗ್ ಶುರು ಮಾಡಿದ್ರೆ ಇನ್ನೊಂದು ಸಣ್ಣ ನಷ್ಟ ಕೂಡ ನಮ್ಮನ್ನ ಮೆಂಟಲಿ ಕುಗ್ಗಿಸ್ಬಿಡ್ಬೋದು. ಭಯದಿಂದಾಗಿ ಸರಿಯಾದ ಡಿಸಿಷನ್ ತಗೊಳ್ಳೋಕಾಗಲ್ಲ.
ಹಾಗಾದ್ರೆ ಸೊಲ್ಯೂಷನ್ ಏನು? ಲೇಖನದಲ್ಲಿ ಟ್ರೇಡ್ ಗಾತ್ರ, ಪೊಸಿಷನ್ ಸೈಜ್ ಕಡಿಮೆ ಮಾಡೋಕೆ ಹೇಳಿದ್ದಾರೆ. ಅಂದ್ರೆ ಪ್ರತಿ ಟ್ರೇಡ್ನಲ್ಲಿ ನಾವ್ ಹಾಕೋ ಹಣ ಅಥವಾ ರಿಸ್ಕ್ ತಗೊಳ್ಳೋ ಅಮೌಂಟ್ ಕಡಿಮೆ ಮಾಡೋದು. ಆಯಷಾ ಅಂತ ಒಬ್ಬ ಟ್ರೇಡಿಂಗ್ಸ್ ವಿದ್ಯಾರ್ಥಿನಿ ತಮ್ಮ ಟ್ರೇಡ್ ಸೈಜನ್ನ ಅರ್ಧಕ್ಕೆ ಇಳಿಸಿ ಸ್ಟೆಡಿಯಾಗಿ ರಿಕವರ್ ಆದ್ರು ಅಂತ ಉದಾಹರಣೆ ಇದೆ. ಇದರ ಹಿಂದಿನ ಲಾಜಿಕ್ ಏನು?
ಹಿಂದೆ ಒಂದು ಸೈಕಲಾಜಿಕಲ್ ಲಾಜಿಕ್ ಇದೆ. ಟ್ರೇಡ್ ಸೈಜ್ ಕಡಿಮೆ ಮಾಡಿದಾಗ ಪ್ರತಿ ಟ್ರೇಡ್ ಮೇಲಿನ ಪ್ರೆಷರ್ ಕಡಿಮೆ ಆಗುತ್ತೆ. ಒಂದು ವೇಳೆ ಟ್ರೇಡ್ ಲಾಸಲ್ ಮುಗಿದ್ರೂ ಅದರ ಇಂಪ್ಯಾಕ್ಟ್ ಚಿಕ್ಕದಾಗಿರುತ್ತೆ. ಇದು ಭಯವನ್ನ ಕಡಿಮೆ ಮಾಡುತ್ತೆ. ಇನ್ನೊಂದು ಕಡೆ ಸಣ್ಣ ಪ್ರಾಫಿಟ್ಗಳೇ ಆದರೂ ಅವು ಕಂಟಿನ್ಯೂಸ್ ಆಗಿ ಬಂದಾಗ ಕಳೆದು ಹೋದ ಕಾನ್ಫಿಡೆನ್ಸ್ ನಿಧಾನವಾಗಿ ವಾಪಸ್ ಬರುತ್ತೆ. ಇದು ಗೆಲ್ಲುವ ಅಭ್ಯಾಸವನ್ನ ಮತ್ತೆ ತರಲು ಸಹಾಯ ಮಾಡುತ್ತೆ. ಹೀಗೆ ಗ್ರ್ಯಾಜುವಲ್ ಆಗಿ ಕಾನ್ಫಿಡೆನ್ಸ್ ಜಾಸ್ತಿಯಾದ ಹಾಗೆ ಟ್ರೇಡ್ ಸೈಜನ್ನ ಹಂತ ಹಂತವಾಗಿ ಹೆಚ್ಚಿಸ್ಬೋದು.
ಇದು ಬಹಳ ಪ್ರಾಕ್ಟಿಕಲ್ ಆದ ಸಲಹೆ ಅನ್ಸ್ತಿದೆ. ಈಗ ಆರನೇ ನಿಯಮ, ಫೋಕಸ್ ಆನ್ ಪ್ರಾಸೆಸ್, ರಿಸಲ್ಟ್ ಮೇಲಲ್ಲ. ಲೇಖನ ಹೇಳೋ ಹಾಗೆ ಲಾಭ ಅನ್ನೋದು ಸರಿಯಾದ ಪ್ರಕ್ರಿಯೆಯನ್ನ ಫಾಲೋ ಮಾಡಿದ್ರೆ ತಾನಾಗೇ ಬರುತ್ತೆ. ಆದ್ರೆ ಪ್ರಕ್ರಿಯೆ ಅಂದ್ರೆ ಟ್ರೇಡಿಂಗ್ನಲ್ಲಿ ಸ್ಪೆಸಿಫಿಕ್ ಆಗಿ ಏನು?
ಒಳ್ಳೆ ಪ್ರಶ್ನೆ. ಟ್ರೇಡಿಂಗ್ನಲ್ಲಿ ಪ್ರಕ್ರಿಯೆ ಅಂದ್ರೆ ನೀವು ಟ್ರೇಡ್ ಮಾಡೋಕೆ ಫಾಲೋ ಮಾಡೋ ಪ್ರೀಡಿಫೈನ್ಡ್ ರೂಲ್ಸ್ನ ಒಂದು ಸೆಟ್. ಇದರಲ್ಲಿ ಏನೇನಿರ್ಬೋದು ಅಂದ್ರೆ, ಒಂದು, ಯಾವ ಥರದ ಸೆಟಪ್ಗಾಗಿ ಕಾಯಬೇಕು, ನಿಮ್ಮ ಟ್ರೇಡಿಂಗ್ ಸೆಟಪ್ ಏನು. ಎರಡು, ಯಾವಾಗ ಎಂಟ್ರಿ ತಗೋಬೇಕು, ಎಂಟ್ರಿ ಕ್ರೈಟೀರಿಯಾ. ಮೂರು, ಪ್ರತಿ ಟ್ರೇಡ್ನಲ್ಲಿ ಎಷ್ಟು ರಿಸ್ಕ್ ತಗೋಬೇಕು, ಪೊಸಿಷನ್ ಸೈಜಿಂಗ್ ಮತ್ತು ರಿಸ್ಕ್ ಪರ್ ಟ್ರೇಡ್. ನಾಲ್ಕು, ಲಾಸ್ ಆದರೆ ಎಲ್ಲಿ ನಿಲ್ಲಿಸಬೇಕು. ಇದಕ್ಕಾಗಿ ಸ್ಟಾಪ್ ಲಾಸ್ ಅನ್ನ ಕಂಪಲ್ಸರಿಯಾಗಿ ಬಳಸೋದು. ಸ್ಟಾಪ್ ಲಾಸ್ ಅಂದ್ರೆ ಲಾಸ್ನ ಒಂದು ಲಿಮಿಟ್ಗೆ ನಿಲ್ಸೋಕೆ ನಾವು ಮೊದಲೇ ಫಿಕ್ಸ್ ಮಾಡೋ ಒಂದು ಪ್ರೈಸ್. ಆ ಪ್ರೈಸ್ ಬಂದ್ರೆ ಟ್ರೇಡ್ ಆಟೋಮ್ಯಾಟಿಕ್ ಆಗಿ ಕ್ಲೋಸ್ ಆಗುತ್ತೆ.
ಓ, ಓಕೆ.
ಐದು, ಪ್ರಾಫಿಟಲ್ಲಿದ್ರೆ ಎಲ್ಲಿ ಪ್ರಾಫಿಟ್ ಬುಕ್ ಮಾಡಬೇಕು.
Exit strategy target. 6, ಮತ್ತು ರಿಸ್ಕ್ ರಿವಾರ್ಡ್ ರೇಷಿಯೋ, ಅಂದರೆ ನೀವು ತಗೊಳ್ಳೋ ರಿಸ್ಕ್ಗೆ ಕಂಪೇರ್ ಮಾಡಿದ್ರೆ ಸಿಗೋಬೋದಾದ ಲಾಭ ಎಷ್ಟು ಪಟ್ಟು ಜಾಸ್ತಿ ಇದೆ ಅಂತ ನೋಡೋದು. ಉದಾಹರಣೆ, 1.2 ರೇಷಿಯೋ ಅಂದರೆ ₹1 ರಿಸ್ಕ್ಗೆ ಕನಿಷ್ಠ ₹2 ಲಾಭದ ಎಕ್ಸ್ಪೆಕ್ಟೇಷನ್.
ಲೇಖನದಲ್ಲಿ ಕ್ರೀಡಾಪಟುವಿನ ಹೋಲಿಕೆ ಇದೆ. ಸ್ಪೋರ್ಟ್ಸ್ ಪರ್ಸನ್ ಕೇವಲ ಸ್ಕೋರ್ ಬೋರ್ಡ್ ನೋಡಲ್ಲ, ತನ್ನ ಟೆಕ್ನಿಕ್, ಸ್ಟೈಲ್, ಪ್ರಾಕ್ಟೀಸ್ ಮೇಲೆ ಗಮನ ಇಡ್ತಾನೆ. ರಿಸಲ್ಟ್ ತಾನಾಗೇ ಬರುತ್ತೆ. ಟ್ರೇಡಿಂಗ್ನಲ್ಲೂ ಇದು ಅಪ್ಲೈ ಆಗುತ್ತಾ?
ಖಂಡಿತವಾಗಿಯೂ. ನೀವು ಕೇವಲ ಪ್ರಾಫಿಟ್ ಲಾಸ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಎಮೋಷನ್ಸ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತವೆ. ಆದರೆ ನಿಮ್ಮ ಫೋಕಸ್ ನಿಮ್ಮ ಪ್ರಾಸೆಸ್ ಮೇಲೆ, ಅಂದ್ರೆ ನಿಮ್ಮ ರೂಲ್ಸನ್ನ ಶಿಸ್ತಿನಿಂದ ಪಾಲಿಸೋದ್ರ ಮೇಲೆ ಇದ್ರೆ ಲಾಂಗ್ ಟರ್ಮಲ್ಲಿ ಸ್ಟೇಬಲ್ ರಿಸಲ್ಟ್ಸ್ ಬರೋ ಸಾಧ್ಯತೆ ಜಾಸ್ತಿ. ಪ್ರತಿ ಟ್ರೇಡ್ನ ರಿಸಲ್ಟ್ ನಮ್ಮ ಕೈಲಿಲ್ಲ ನೋಡಿ, ಆದರೆ ನಮ್ಮ ಪ್ರಾಸೆಸ್ ಫಾಲೋ ಮಾಡೋದು ನಮ್ಮ ಕೈಲಿದೆ. ಶಿಸ್ತುಬದ್ಧ ಪ್ರಕ್ರಿಯೆಯೇ ಲಾಂಗ್ ಟರ್ಮ್ ಸಕ್ಸಸ್ನ ಸೀಕ್ರೆಟ್.
ಮತ್ತು ಕೊನೆಯದಾಗಿ ಏಳನೆಯ ನಿಯಮ, ರಚನಾತ್ಮಕ ಕಮ್ಬ್ಯಾಕ್ ಯೋಜನೆ, ಸ್ಟ್ರಕ್ಚರ್ಡ್ ಕಮ್ಬ್ಯಾಕ್ ಪ್ಲಾನ್. ಚೇತರಿಕೆ ಎನ್ನೋದು ಒಂದೇ ದೊಡ್ಡ ಗೆಲುವಿನಿಂದ ಆಗಬಾರದು. ಅದು ಹಂತ ಹಂತವಾಗಿ ಒಂದು ಪ್ಲಾನ್ ಪ್ರಕಾರ ಆಗ್ಬೇಕು. ಇದು ಹೇಗೆ ಕೆಲಸ ಮಾಡುತ್ತೆ?
ರಾತ್ರೋರಾತ್ರಿ ಕಳ್ಕೊಂಡಿದ್ದೆಲ್ಲ ವಾಪಸ್ ಪಡೀತೀನಿ ಅನ್ನೋ ಯೋಚನೆಯೇ ರಿಯಲಿಸ್ಟಿಕ್ ಅಲ್ಲ ಮತ್ತು ಡೇಂಜರಸ್ ಕೂಡ. ಇದು ಮತ್ತೆ ಆತುರದ ಟ್ರೇಡ್ಗಳಿಗೆ ಪ್ರಚೋದನೆ ಕೊಡುತ್ತೆ. ಅದಕ್ಕೆ ಬದಲಾಗಿ ರಿಕವರಿಗೆ ಒಂದು systematic step by step plan ಬೇಕು.
ಈ ಪ್ಲಾನಲ್ಲಿ ಏನೆಲ್ಲ ಇರ್ಬೋದು? TradingWings ಅಕಾಡೆಮಿಯ ಟ್ರೈನಿಂಗ್ ಪ್ರೋಗ್ರಾಂಗಳು ಕೂಡ ಸ್ಟೇಬಲ್, ಪ್ರೋಗ್ರೆಸಿವ್ ಮತ್ತು ಸಸ್ಟೈನಬಲ್ ಆಗಿರೋ ಹಾಗೆ ಡಿಸೈನ್ ಮಾಡಿದ್ದಾರೆ ಅಂತ ಲೇಖನದಲ್ಲಿ ಹೇಳಿದ್ದಾರೆ.
ಹೌದು, ಒಂದು ಸ್ಟ್ರಕ್ಚರ್ಡ್ ಕಮ್ಬ್ಯಾಕ್ ಪ್ಲಾನಲ್ಲಿ ಈ ಕೆಳಗಿನ ಅಂಶಗಳು ಇರಬಹುದು. ಮೊದಲನೆಯದಾಗಿ, ಸಣ್ಣ ಅಚೀವ್ ಮಾಡಬಹುದಾದ ಗೋಲ್ಸ್. ದೊಡ್ಡ ಲಾಸ್ನ ಒಂದೇ ಸಾರಿ ರಿಕವರ್ ಮಾಡೋ ಬದಲು ಸಣ್ಣ ಪ್ರಾಫಿಟ್ ಟಾರ್ಗೆಟ್ಸ್ ಇಟ್ಕೊಳ್ಳೋದು. ಉದಾಹರಣೆ, ವಾರಕ್ಕೆ ಇಷ್ಟು ಪರ್ಸೆಂಟ್ ಪ್ರಾಫಿಟ್ ಅಥವಾ ಸ್ಟೇಬಲ್ ಆಗಿ ಪ್ರಾಸೆಸ್ ಫಾಲೋ ಮಾಡೋದು. ಎರಡನೇದು, ಕಡಿಮೆ ರಿಸ್ಕ್ನೊಂದಿಗೆ ಶುರು ಮಾಡೋದು. ನಾವು ಆಗ್ಲೇ ಮಾತಾಡ್ದ ಹಾಗೆ ಸಣ್ಣ ಟ್ರೇಡ್ ಸೈಜಿಂದ ಶುರು ಮಾಡಿ ಕಾನ್ಫಿಡೆನ್ಸ್ ಜಾಸ್ತಿ ಆದ ಹಾಗೆ ಗ್ರ್ಯಾಜುವಲಿ ಹೆಚ್ಚಿಸೋದು. ಮೂರನೇದ್ದು, ರೆಗ್ಯುಲರ್ ರಿವ್ಯೂ. ನಿಮ್ಮ ಟ್ರೇಡಿಂಗ್ ಜರ್ನಲ್ ಅನ್ನ ರೆಗ್ಯುಲರ್ ಆಗಿ ರಿವ್ಯೂ ಮಾಡೋದು, ನಿಮ್ಮ ಪ್ರೋಗ್ರೆಸ್ ನೋಡೋದು ಮತ್ತೆ ಬೇಕಾದರೆ ನಿಮ್ಮ ಪ್ಲಾನಲ್ಲಿ ಸಣ್ಣ ಅಡ್ಜಸ್ಟ್ಮೆಂಟ್ಸ್ ಮಾಡೋದು. ಮತ್ತು ನಾಲ್ಕನೇದ್ದು, ಶಿಸ್ತುಗೆ ಫಸ್ಟ್ ಪ್ರಯಾರಿಟಿ. ಪ್ರಾಫಿಟ್ಗಿಂತ ಹೆಚ್ಚಾಗಿ ನಿಮ್ಮ ರೂಲ್ಸ್ ಮತ್ತು ಪ್ಲಾನ್ ಅನ್ನ ಫಾಲೋ ಮಾಡೋಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು. ಈ ಅಪ್ರೋಚ್ ಇದೆಯಲ್ಲ, ಇದು ಕೇವಲ ಹಣವನ್ನ ವಾಪಸ್ ಗಳಿಸೋಕೆ ಹೆಲ್ಪ್ ಮಾಡೋದಲ್ಲದೆ ಲಾಂಗ್ ಟರ್ಮ್ ಡಿಸಿಪ್ಲಿನ್, ಪೇಷನ್ಸ್ ಮತ್ತು ಕನ್ಸಿಸ್ಟೆನ್ಸಿಯನ್ನ ಬೆಳೆಸುತ್ತೆ. ಇದು ಒಂದೇ ದೊಡ್ಡ ಜಂಪ್ಗಿಂತ ಸಣ್ಣ ಸಣ್ಣ ಗಟ್ಟಿಯಾದ ಹೆಜ್ಜೆಗಳ ಮೂಲಕ ಗುರಿ ತಲುಪೋ ದಾರಿ.
ನಿಯಮಗಳು ಕೇವಲ ನಷ್ಟದಿಂದ ಚೇತರಿಸ್ಕೊಳ್ಳೋಕ್ ಮಾತ್ರ ಅಲ್ಲ, ಒಬ್ಬ ಶಿಸ್ತುಬದ್ಧ ಮತ್ತು ಪ್ರೊಫೆಷನಲ್ ಟ್ರೇಡರ್ ಆಗೋಕೆ ಬೇಕಾದ ಗೈಡ್ಲೈನ್ಸ್ ತರ ಕಾಣ್ತಿವೆ. ಒಂದ್ಸಲ ಬೇಗ ರೀಕ್ಯಾಪ್ ಮಾಡೋಣ. 1, ನಷ್ಟವನ್ನು ಒಪ್ಪಿಕೊಳ್ಳಿ, ಸ್ವೀಕಾರ. 2, ಆತುರದ ಚೇತರಿಕೆಗೆ ಹೋಗ್ಬೇಡಿ. 3, ನಷ್ಟವನ್ನು ವಿಶ್ಲೇಷಿಸಿ, ಟ್ರೇಡಿಂಗ್ ಜರ್ನಲ್.
ನಾಲ್ಕು, ಮನಸ್ಸನ್ನು ರೀಸೆಟ್ ಮಾಡಿ, ಬ್ರೇಕ್ ಮತ್ತು ಡಿಟಾಕ್ಸ್. ಐದು, ರಿಸ್ಕ್ ಟಾಲರೆನ್ಸ್ನ ಮತ್ತೆ ನೋಡಿ, ಸಣ್ಣ ಸೈಜಿಂದ ಶುರು ಮಾಡಿ. ಆರು, ಪ್ರಾಸೆಸ್ ಮೇಲೆ ಫೋಕಸ್ ಮಾಡಿ, ರೂಲ್ಸ್ ಪಾಲನೆ. ಮತ್ತು ಏಳು, ಸ್ಟ್ರಕ್ಚರ್ಡ್ ಕಮ್ಬ್ಯಾಕ್ ಪ್ಲಾನ್, ಹಂತ ಹಂತದ ಚೇತರಿಕೆ.
ಕರೆಕ್ಟಾಗಿ ಹೇಳಿದ್ರಿ. TradingWings ಅಕಾಡೆಮಿಯ ಮೂಲ ಸಂದೇಶ ಕೂಡ ಅದೇನೆ. ಒಂದು ದೊಡ್ಡ ನಷ್ಟ ಅನ್ನೋದು ನಿಮ್ಮ ಟ್ರೇಡಿಂಗ್ ಜರ್ನಿಯ ಎಂಡ್ ಆಗ್ಬೇಕಿಲ್ಲ. ನಿಜ ಹೇಳಬೇಕು ಅಂದ್ರೆ, ಅದನ್ನ ಸರಿಯಾದ ಆಟಿಟ್ಯೂಡ್ ಮತ್ತು ಶಿಸ್ತಿನಿಂದ ನಿಭಾಯಿಸಿದರೆ ಅದು ನಿಮ್ಮನ್ನ ಇನ್ನೂ ಸ್ಟ್ರಾಂಗ್, ಹೆಚ್ಚು ತಿಳುವಳಿಕೆ ಇರೋ ಟ್ರೇಡರ್ ಆಗಿ ಮಾಡ್ಬೋದು. ಇದು ಶಿಸ್ತುಬದ್ಧ ಯಶಸ್ಸಿನ ಒಂದು ಹೊಸ ಆರಂಭ ಕೂಡ ಆಗ್ಬೋದು.
ಖಂಡಿತವಾಗಿಯೂ. ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದೀನಿ. ನಾವು ಇವತ್ತು ಮಾತಾಡಿದ ತತ್ವಗಳು, ಸ್ವೀಕಾರ, ತಾಳ್ಮೆ, ಅನಾಲಿಸಿಸ್, ಮೆಂಟಲ್ ರೆಸಿಲಿಯನ್ಸ್, ಶಿಸ್ತು, ಪ್ಲಾನಿಂಗ್, ಇವು ಕೇವಲ ಟ್ರೇಡಿಂಗ್ಗೆ ಮಾತ್ರ ಸೀಮಿತನಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಜೀವನದ ಬೇರೆ ಬೇರೆ ಆಸ್ಪೆಕ್ಟ್ಸ್ಗಳಿಗೂ ಇದು ಅಪ್ಲೈ ಆಗತ್ತೆ.
ಹೌದಲ್ವಾ? ಟ್ರೇಡಿಂಗ್ನಲ್ಲಿ ಕಲಿಯೋ ಈ ಶಿಸ್ತು, ತಪ್ಪುಗಳಿಂದ ಪಾಠ ಕಲಿಯೋ ಕೆಪಾಸಿಟಿ, ಎಮೋಷನ್ಸ್ ಕಂಟ್ರೋಲ್ ಮಾಡೋ ಆರ್ಟ್ ಮತ್ತೆ ಅನಿಶ್ಚಿತತೆಯನ್ನ ಪ್ಲಾನ್ ಮಾಡಿ ಎದುರಿಸೋ ವಿಧಾನ, ಇವೆಲ್ಲ ನಮ್ಮ ಕೆರಿಯರ್, ಪರ್ಸನಲ್ ರಿಲೇಶನ್ಶಿಪ್ಸ್ ಅಥವಾ ಲೈಫಲ್ಲಿ ಬರೋ ಯಾವುದೇ ಅನ್ಎಕ್ಸ್ಪೆಕ್ಟೆಡ್ ಚಾಲೆಂಜ್ಗಳನ್ನ ಫೇಸ್ ಮಾಡುವಾಗ ಹೇಗೆ ಹೆಲ್ಪ್ ಆಗಬಹುದು? ಇದೊಂದು ಆಲೋಚನೆ ಮಾಡಬೇಕಾದ ವಿಷಯ.
ಅತ್ಯುತ್ತಮವಾದ ಚಿಂತನೆ. ಶಿಸ್ತು, ತಾಳ್ಮೆ ಮತ್ತು ಕಲಿಯೋ ಮನೋಭಾವ, ಇವು ನಿಜವಾಗಲೂ ಯಶಸ್ಸಿನ ಯೂನಿವರ್ಸಲ್ ಫಾರ್ಮುಲಾಗಳು.
ಈ ಒಂದು ಆಳವಾದ ಮತ್ತು ತುಂಬಾ ಉಪಯುಕ್ತವಾದ ಚರ್ಚೆಗಾಗಿ ಧನ್ಯವಾದಗಳು.
ಧನ್ಯವಾದಗಳು.
ಮುಂದಿನ ವಿಶ್ಲೇಷಣೆಯೊಂದಿಗೆ.